ನಮ್ಮೊಂದಿಗೆ ಇದ್ದಾರೆ ನಿಖಿಲ್ ನಿಶಾ ಅಂಡ್ ಮಧುರ್.
ಈಗ ಹೇಳ್ದೆ ವ್ಲಾಗ್ ಮಾಡು ಅಂತ. ಮೈಯಲ್ಲಿ ಮಾಂಸನೇ ಇಲ್ಲಲೇ.
ಇದು ಉಪ್ಸಾರು ಅನ್ನ ಒಳಗಡೆ.
ಇದು ಉಪ್ಸಾರು ಅನ್ನ ಅಂತಂದ್ರೆ ನಿನ್ನೆ ನೈಟು ನಾನು ತಿಂದಿಲ್ಲ ಅಂದ್ಬಿಟ್ಟು ಇವತ್ತು ಮಾರ್ನಿಂಗು ಇವ್ರು ತಿಂತಾ ಇದ್ದಾರೆ. ಏಳು ಬಟರ್ ನಾನು, ಒಂದು ಹೈದರಾಬಾದ್ ಕರಿ, ಒಂದು ಮೂರು ಪೆಪ್ಸಿ, ಒಂದು ಮುದ್ದೆ. ಕೈ ಗೈಸ್ ಸಿಕ್ಕಾಪಟ್ಟೆ ಪೇನ್ ಬರ್ತಾ ಇದೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿ ಗೈಸ್, ಉಗುರು ಬಣ್ಣ ಹಾಕೋತಾರ ಸ್ಟೈಲ್ನ ನೋಡಿ. ಒಂದು ಬೈಟು ತಿಂತಾ ಇದ್ದೀವಿ masala puri. Hi guys, welcome back to Madan Gowda YouTube channel. ನಮ್ಮೊಂದಿಗೆ ಇದ್ದಾರೆ ನಿಖಿಲ್ ನಿಶಾ ಅಂಡ್ Madhur.
ಈಗ ಹೇಳ್ದೆ ವ್ಲಾಗ್ ಮಾಡು ಅಂತ. ಯಪ್ಪ, ಫ್ರಾಕ್ಷನ್ of second ಆಗಿಲ್ಲ, ಸ್ಟಾರ್ಟ್ ಮಾಡ್ಬಿಟ್ಟಾಗ್ಲೆ.
Camera fast and furious ಆಗಿರ್ಬೇಕು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೀವಿ. ಪೂಜಕ್ಕ ಯಾವಾಗ್ಲೂ ಮುಂದೆ ಕುತ್ಕೊಳ್ಳ ಕುತ್ಕೋತಾಳೆ ನಮ್ ಪೂಜಕ್ಕ. ತೆಗಿಯಕ್ಕ ಗ್ಲಾಸ್ ಹಾವಸಿ, ಗ್ಲಾಸ್ ತೆಗಿ, ಡೋರ್ ಬೇಡ.
ಓಪನ್ ಆಯ್ತಾ ಇಲ್ಲ, ನಿನ್ ತರ ಸ್ಟಕ್ ಆಗ್ಬಿಟ್ಟದ ಅದು.
ಹೌದೇ, ಮುಂದೆನೆ ಸರಿ ನಿನಗೆ, ಹಿಂದೆ ಎಲ್ಲ ಸರಿ ಹೋಗಲ್ಲ. ಸ ಗೈಸ್ ಏನ್ ಮಾಡಿದಾರೆ ಅಂದ್ರೆ ನಮ್ ಪೂಜಾ ಎಂ ಜಿ ಹಿಂದೆಗಡೆ ಟೈರ್ ಹೊಡೆದಾಕಿದ್ದಾಳೆ, ಅದಕ್ಕೋಸ್ಕರ ಮುಂದೆ ಕುಣ್ಸಿದೀವಿ. ಈಗ ಈಗ ಹೋಗ್ತಾ ಇದೀವಿ, ಎಲ್ಲಾರು ಹೋಟ್ಲ್ಗೆ ಹೋಗ್ತಾ ಇದೀವಿ. ಹೋಟ್ಲ್ಗೆ ಹೋಗ್ತಾ ಇರೋದು ಊಟ ಮಾಡಕ್ಕೆ.
ಏನು ಅನ್ಸಲ್ತಾನೆ.
ಹಾ
ನಿಶಾನ ನೋಡಿದ್ರೆ ನಗ್ತಾಳೆ.
ಏ ಯಾಕೋ ನಮ್ಮ ಅಕ್ಕನ್ ಗ್ರಹಿಸ್ತೀಯಾ?
ಏನಿಲ್ಲ, ಸುಂದರವಾಗಿ ಚಂದವಾಗಿ ಕ್ಯೂಟ್ ಇದೆ.
ಹೊಡೆದ್ರೆ ಹೇಳಿದೀನ್ ಬಿಡೆ. ಕ್ಯೂಟ್ ಆಗಿದ್ದಾಳೆ. ಹಾ, let's go.
ಚೈನಿ Chinese size ಅಷ್ಟೇ. Let's go. Muthanna hi ಮಾಡು.
ನಿಂದ ಹಳೆ ಫೋನು
ಹಾಯ್. ಹಾಯ್. ಶುರು ಏನ್ ಶುರು ಮಾಡ್ಲಿ?
ಶುರು ಹಚ್ಕೊಳ್ಳಿ.
ಮಾತಾ ಮಾತಾಡ್ಲಾ?
ಹಾ.
ನನಗೆ ಮಾತೇ ಬರಲ್ಲ,
ಮಾತಾಡಿ ಪ್ಲೀಸ್.
ಅಯ್ಯೋ.
ಮಾತೇ ಆಡಲ್ಲ, ಏನಂತೀರಾ?
ಹಾ.
ಸೊ ಗೈಸ್, ಈಗ ವೈಶಾಲಿಗೆ ಬಂದಿದ್ದೀವಿ, ವೈಶಾಲಿ ರೆಸ್ಟೋರೆಂಟು.
ಅಕ್ಕ, ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್.
ನನ್ ವಿಡಿಯೋ ಮಾಡೋಕ್ಕೋಗಿ ಒಂದು ಎಂಬತ್ತು ಕಳೆದು ಬಿಟ್ಟಿದ್ದಲ್ಲವಾ, ಆಮೇಲೆ ನಾನು ಕೂಡ ಒಂದ್ಬಿಡಿ.
ಹಾ, ಮಾತಾಡಿ.
ಹಾಂ ಓಕೆ, ಈಗ ಸ್ಟಾರ್ಟ್ ಮಾಡ್ಲಾ?
ಇಲ್ಲ, ಈ ಕಂಟಿನ್ಯೂ.
ಕಂಟಿನ್ಯೂಟಿ ಇರುತ್ತಾ?
ಯಾ.
ಸೊ ಗೈಸ್, ಈಗ ವೈಶಾಲಿಗೆ ಬಂದಿದ್ದೀವಿ. ವೈಶಾಲಿ ಅಂತಂದರೆ ಹುಡುಗಿ ಹೆಸರು, ಬಟ್ ರೆಸ್ಟೋರೆಂಟು. ನಾವು ಕಾಲು ಸೂಪ್ ತಿಂತಾ ಇದೀವಿ. ನನ್ನ ಕಾಲು ನೋಡಿ ಎಷ್ಟು ಉದ್ದಕ್ಕಿದೆ.
ಅವಂದಲ್ಲ, ಪುರಿದು.
ನಾವು ಮೂರು ಜನ ಕಾಲಿರೋರು, ಇವರಿಬ್ರು ಕಾಲ್ಲೆಸ್ಸು, ನೀವು ಬೋನ್ಲೆಸ್ಸು. ಬೋನ್ಲೆಸ್.
ನಿಶಾ ಕುಡಿತಾಳೆ ಇವಾಗ, ನಾನ್ ಸುಮ್ನೆ ಟೇಸ್ಟ್ ಮಾಡ್ತಾ ಇರೋದು. ಒಳ್ಳೆ
ನಮ್ಮಿಬ್ರಿಂದ ಒಂದು, ನಿಖಿಲ್ ರವೀಂದ್ರ ಅವರೊಂದು, ಮದನಣ್ಣ ಅವರೊಂದು.
ಜಸ್ಟ್ ಫಾರ್ ಕಾಲ್ ಸೂಪ್ ಮಾತ್ರ ಇಲ್ಲಿಗೆ ಬಂದಿದ್ದೀವಿ. ಕಾಲ್ ಸೂಪ್ ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು.
ಹಾ. ಹಾ.
ನಿಶುನ್ ಕಾಲ್ ಸೂಪ್ ಆರ ಕುಡ್ಸಿದ್ರೆ ದಪ್ಪ ಆದಾಳೇನೋ ಅಂತ.
ಹ್ಮ್ ಎಲ್ಲರಿಗೂ ನನ್ ದಪ್ಪ ಮಾಡೋದೇ ಚಿಂತೆ.
ಹ್ಞೂ ಪೂಜನ್ ಡ್ರೆಸ್ ಹಾಕೊಂಡು ನೋಡಿ ಗೈಸ್, ತೋರ್ಸ್ಬಿಡಪ್ಪ.
ಹಾ, ತೋರ್ಸ್ದೆ.
ಅವ್ರವರೇ ಅವ್ರವ್ರನ್ನ ವರ್ಣನೆ ಮಾಡ್ಕೋತಾ ಇದ್ದಾರೆ. ಹೇಳಬಹುದು,
ಲೇ, ಮೈಯಲ್ಲಿ ಮಾಂಸನೇ ಇಲ್ಲಲೇ.
ಗೊತ್ತಿರೋ ವಿಷಯ ಅದು.
ಅವಳನ್ನ ತೋರ್ಸೋದನ್ನೇ ಅದೇ ಕಾಮಿಡಿ ನಗ್ತಾ ಇರೋದು.
ನಗು ಪೂಜಾ.
ಈಗ ಯಾರ್ಯಾರು ಏನೇನು ಆರ್ಡರ್ ಮಾಡಿದಾರೆ ಅಂತ ರಿಪೀಟ್ ಮಾಡ್ತಾ ಇದೀವಿ ನಾವು.
ಈಗ
ಮದನ್ ಹಾಗೂ ನಿಖಿಲ್ ಅವರು ಟೂ ಮಟನ್ ಬಿರಿಯಾನಿ ಹೇಳಿದ್ದಾರೆ.
ಬೇರೆ ಹೋಟ್ಲು ಸಿಪಾಯಿ ಹೋಟ್ಲು ಬಂದಿದ್ದೀವಿ. ಅಂಡ್ ನಾನು ನಾನು ಮತ್ತೆ ನಿಶಾ ಒಂದು ಬಿರಿಯಾನಿ ರೈಸು, ಅದಕ್ಕೆ ಸ್ಟಾರ್ಟರ್ಸು ಒಂದು ಪೆಪ್ಪರ್ ತಗೊಂಡಿದ್ದೀವಿ.
ಅದು ಜಸ್ಟ್ ಫಾರ್ ಕಾಲ್ ಸೂಪ್ ನಿಲ್ಸಿದ್ದು ಅಷ್ಟೇ.
ಹಾಗೆ ನೀವು ಇನ್ನೊಂದೇನೋ ತಗೊಂಡ್ರೆ ಲೈಮ್, ಲೈಮ್ ಸಾಲ್ಟ್ ಲೈಮ್ ತಗೊಂಡಿದ್ದಾರೆ.
ಮುತ್ತಣ್ಣ ಏಳು ಬಟರ್ ನಾನು, ಒಂದು ಹೈದ್ರಾಬಾದ್ ಕರಿ, ಒಂದು ಮೂರು ಪೆಪ್ಸಿ, ಒಂದು ಮುದ್ದೆ, ಆ ಪ್ರೈಸು
ಮುತ್ತಣ್ಣ
ಅಷ್ಟೆಲ್ಲ ನಿಮ್ಗೆ ಬ್ರೋ?
ನಿಮಗೆ. ಹೊಟ್ಟೆ ಹಸಿ ಅಂತಿದ್ರಲ್ಲ, ಇಷ್ಟು ಹೇಳಿದೀವಿ, ತಿನ್ಕೋಬೇಕು.
ನಾನು mushroom sole kebab and
ನಮ್ಮ Pooja Sole kebab, Sholay picture ತೆಗ್ದಿರಲ್ಲ ರಾಮನಗರದಲ್ಲಿ, ಅದಕ್ಕೆ ಸೋಲೆ ಕ ಹಾ veg biryani.
veg biryani, veg biryani sole kebab.
ಮತ್ತೆ ಇನ್ಯಾಕೆ ಮನೆ ನೋಡ್ತಾ ಇದ್ಯಾ? ಅರ್ಧ ಗಂಟೆ ನೋಡ್ತಾನೆ ಇದೆಯಪ್ಪ ನಿಶಾ.
ಏನ್ ಮಾಡೋದು?
ಪೂಜಕ್ಕ ಇದ್ರೆ ಒಳ್ಳೆ ಮಜಾ.
ಹೌದಾ?
ಹೌದಾ? ಆದ್ರೆ ನಾನು ಹಂಗ್ ನಿನ್ ಜೊತೆ ನಾನು ಹಂಗ ಆಡ್ತೀನಿ
ಎಂಟರ್ಟೈನರ್.
ಪೂಜಕ್ಕ ಇದ್ ಕಡೆ ಪೂಜಕ್ಕ ಇದ್ ಕಡೆ ನಗು ನಗು ಇರುತ್ತೆ.
ಅಂತೆಲ್ಲ ಬೈತಾರೆ.
ಹೌದಾ?
ಹಾ, ನಿನ್ಗೆ ನಿನಗೆ ಟಾರ್ಚರ್ ಕೊಡ್ತೀನಂತೆ ನಾನು
ನಗು ಮುಖದ ಒಡತಿ.
ಆ ಯಾರು ಹೇಳ್ದಾರ ಕರ್ಕೊಬನ್ನಿ ಅವ್ರನ್ನ.
ಅಂತ ಬೈತಾ ಇರ್ತಾರೆ.
Jokes guys.
So guys, ಈಗ ನಮ್ಮ ಪೂಜಾ ಅವ್ರ ಮನೆಯಲ್ಲಿ ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲರಿಗೂ ಚಿತ್ರಾನ್ನ ಬಡಿಸಿದ್ಲು. ಇವಳೇ ಬೆಳಗ್ಗೆ ಎದ್ದು ಅಡುಗೆ ತಿಂಡಿ ಮಾಡಿದ್ದಾಳೆ. Thanks ಪೂಜಾ.
ಅಡುಗೆ ತಿಂಡಿ ಅನ್ನಲ್ಲ.
ತಿಂಡಿ, ಅಡುಗೆ ತಿಂಡಿ ಎಲ್ಲ ಸ್ವಲ್ಪ ಬಾಯಿ ತೊದತದೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್
ನಿಶಾ ಅವರು ತುಂಬ ಬೇಗ ಎದ್ದಿದ್ರು ಇವತ್ತು.
ನಾನೇ ಫಸ್ಟ್ ಎದ್ದಿದ್ದು.
ಮಧು ಬರ್ತೀಯಾ? ಬಾಯ್ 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 ಬಾಯ್.
ಬಾಯ್. ನಾನು ಏಟ್ ತರ್ಟಿ, Nisha ten thirty,
ಈಗ ನಮ್ಮ ಬಾವನ್ ಕರ್ಕೊಂಡೊಂದು ಏನ
ನಾನ್ Seven.
seven thirty.
ನಾನ್ ಸೆವೆನ್ ತರ್ಟಿ ಫಸ್ಟ್ ಎದ್ದಿದ್ದು ನಾನು.
ಹ್ಮ್ ಹೆಂಗೋ ಮಳೆಗಾಲದಲ್ಲಿ ಹೆಂಗೋ ಸರೋಗಿತ್ತು. ಮಳೆ ಊದಿ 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 ನೀಟಾಗಿ ಅವೇ ಬೆಳ್ಕೋತಾ ಇದ್ದೋ. ಈಗ ನೀರು ಬಿಡಬೇಕು. ಆ್ಯಂಡ್ ನಾವು ಇದು ನೆಟ್ಟೇ ಇರಲಿಲ್ಲ ಗೈಸ್. ನೋಡಿ, ಟೊಮೊಟೊ ಬಂದಿದೆ ನಮ್ಮ ಮನೆಗೆ. ಆಗಲೇ ಒಂದೆರಡು ಹಣ್ಣು ಕೂಡ ಆಗಿದೆ. ಎಲ್ಲ ಗಿಡಗಳೆಲ್ಲ ಒಂದು ಸ್ವಲ್ಪ ಒಣಗೋಗಿದ್ದೋ, ಈಗೆಲ್ಲ ನೀಟಾಗಿ ರೆಡಿ ಆಗಿದೆ. ಇದೆಲ್ಲ ಚಿಗುರೇ ಇರಲಿಲ್ಲ, ಫುಲ್ಲೆಲ್ಲ ಹೋಗ್ಬಿಟ್ಟಿತ್ತು. ಈ ರೋಸು ಗೀಸು ಎಲ್ಲ ಏನು ಮಾಡೋಕ್ಕಾಗಲ್ಲ. ಇದೊಂದು ಗಿಡ ಇದೆ ನೋಡಿ, ಎಷ್ಟು ಹರಡ್ಕೋತೈತೆ ಅಂತಂದ್ರೆ ಇಲ್ಲಿಂದ ಅಲ್ಲಿ ಗಂಟೆ ಬೇಕಾದ್ರೆ ಹೋಗ್ಬಿಡುತ್ತೆ. ಎಲ್ಲ ಕಡೆ ಸಿಕ್ಕಾಪಟ್ಟೆ ಹರ್ ಹರಡ್ಕೊಂಡಿದೆ. ಈಗ ಬೆಂಗ್ಳೂರ್ಗೆ ಹೋಗ್ಬೇಕು, ನೀರು ಹಾಕ್ಬಿಟ್ಟು ಬೆಂಗ್ಳೂರ್ಗೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಬೆಂಗ್ಳೂರಿಗೆ ಬಂದೆ. ಬೆಂಗ್ಳೂರಿಗೆ ಬಂದಿದ ತಕ್ಷಣ ಫಸ್ಟು ಇಷ್ಟ ಆಗಿದ್ದು ಏನು ಅಂತಂದ್ರೆ ಕ್ರೇವಿಂಗು, ಹೊಟ್ಟೆ ಕ್ರೇವಿಂಗ್ ಆಯ್ತಾಯ್ತು, ಗೋಬಿ ತಿನ್ಬೇಕು ಅಂತ. ಯಾರ್ದು ಹೇಳಿ ಗೋಬಿ? ನಮ್ಮ ಗಂಗಣ್ಣಂದು. ಗಂಗಣ್ಣ ಈ ಹತ್ತತ್ರ ಈ ದೇಹ ಅರ್ಧ ಬೆಳೆದಿರೋದೇ ಇಲ್ಲಿ ಗೋಬಿ ಎಗ್ರೆಸ್ ತಿಂದಿ ತಿಂದಿ ತಿಂದಿ. ನಮ್ಮ ಅಪ್ಪ ರೂಢಿ ಮಾಡ್ಬಿಟ್ಟಿದ್ರು ನನಗೆ.
ಅವ್ರ ಅಪ್ಪ ಮಗ ಹೆಗ್ಲ ಮೇಲೆ ಕೈ ಹಾಕೊಂಡು ಅಣ್ಣ ತಮ್ಮನಿರ್ ಥರ ಬರ್ತಿದ್ರು.
ಹಾ
ಅಪ್ಪ ಮಗ ಅಂತ ಇವತ್ತವರೆಗೂ ಅವ್ರನ್ನ ಗೊತ್ತಾಗೇ ಇಲ್ಲ ಯಾರಿಗೂ.
ಹಾ ನೋಡಿ ಈಗ ಹೇಳ್ತಾವ್ರೆ ನಮ್ಮ ಅಪ್ಪನ ಕ್ಲೋಸ್ ಫ್ರೆಂಡ್ ಗಾಯ್ಸ್.
ಆ
ನಮ್ಮ ಅಪ್ಪ ಇಲ್ಲಿ ಒಂದ್ ಸ್ವಲ್ಪ ಟಾನಿಕ್ ಹಾಕೊಂಡ್ ಬಂದು ಇಲ್ಲಿ ಗೋಬಿಗೆ ಐಸ್ ಕ್ರೀಮು ಎಲ್ಲಾನು ಕೊಡ್ಸೋರು.
ಇಲ್ಲೇ.
ಇವರು ಅವರ ಮಡದಿ. ಆದ್ರೆ ಸಗದ ಮಾಡ್ತಾರೆ ಗಾಯ್ಸ್. ನಮ್ಮ ಏರಿಯಾ ಫೇಮಸ್, ರಾಜಗೋಪಾಲ್ ನಗರ ಫೇಮಸ್ ಗೋಬಿ, ಗೋಬಿ ಗಂಗಣ್ಣ ಅಂತಾನೆ ಹೆಸರಿಟ್ಟಿದೀವಿ ಅವ್ರಿಗೆ.
ಆ.
ಇವ್ರು ಇವ್ರ ಮಕ್ಳು ಇಬ್ರು ಅವ್ರೆ.
ಅಣ್ಣ,
ಒಬ್ಬ ನೋಡಿರ್ತೀರ ನೀವು, ಅರುಣ ಅಂತ ಒಬ್ಬ ಉದ್ದಕ್ಕವನೆ ಅವನು, ಇನ್ನೊಬ್ಬ ವಿನೋದ ಅಂತ ಕುಳ್ಳುಕವನೆ ಅವನು.
ಇನ್ನೊಬ್ಬ ವಿನೋದ ಅಂತ.
ಈ ಏರಿಯಾದಲ್ಲಿ ಯಾರು ಇದಾರೆ ಎಲ್ಲ ಬಂದು ಇಲ್ಲಿ ಗೋಬಿ ತಿನ್ಕೊಳ್ಳಿ ಗಾಯ್ಸ್, ಚೆನ್ನಾಗ್ ಮಾಡ್ತಾರೆ.
ಅಂಕಲ್.
ಸಾಕು, ದೇವ್ರು ಕೊಟ್ಟಷ್ಟು ಆಸೆ ಬೀಳಬಾರ್ದು. ನಮ್ಗೆ ಎಷ್ಟು ಸಿಕ್ಕದೆ ಅಷ್ಟೇ ಖುಷಿ ಪಡ್ತೀನಿ.
ಗಾಯ್ಸ್, ಈಗ ಟೈಮು ಹತ್ತು ಗಂಟೆ ಆಗಿದೆ. ಈಗ ಒಂದು ಹಾಫ್ ಆನ್ ಅವರ್ ಮುಂಚೆ ಎದ್ದೆ. ನಮ್ಮ ಅಮ್ಮ ಕಾಫಿ ಕೊಟ್ಟರು. ಕಾಫಿ ಕುಡಿದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬ್ಯಾಂಕ್ ಹೋಗ್ಬೇಕು. ಏನಕ್ಕೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳೈತೆ. ಆ್ಯಂಡ್ ನಮ್ಮಮ್ಮ ನಾಷ್ಟ ಮಾಡ್ತಾ ಇದ್ದಾರೆ. ಏನಮ್ಮ ನಾಷ್ಟ?
ಇದು ಉಪ್ಸಾರು ಅನ್ನ ನೋಡಿದ್ರೆ.
ಇದು ಉಪ್ಸಾರು ಅನ್ನ ಅಂತಂದರೆ ನಿನ್ನೆ ನೈಟು ನಾನು ತಿಂದಿಲ್ಲ ಅಂದ್ಬಿಟ್ಟು ಇವತ್ತು ಮಾರ್ನಿಂಗು ಇವ್ರು ತಿಂತಾ ಇದ್ದಾರೆ. ನನಗೆ ಉಪ್ಪಿಟ್ಟು ಮಾಡಿದಾರಂತೆ. ಏನಾರ ಒಂದು ಸ್ವಲ್ಪ ಮಾತಾಡಮ್ಮ ಅಂತಂದರೆ ಮಾತು ಆಡಲ್ಲ ನಮ್ಮಮ್ಮ. ಹಾಯ್ ಮಾಡಮ್ಮ ಎಲ್ಲರಿಗೂ. ಹಾಯ್ ಹಾಯ್ ಅಂದರು ಪರವಾಗಿಲ್ಲ, ಗ್ರೇಟ್. ಮಾತು ಜಾಸ್ತಿ ಆಡಲ್ಲ ಗೈಸ್, ಮೌನ ಮೌನ ವ್ರತ ಮಾಡ್ತಾ ಇದ್ದಾರೆ ಸ್ವಲ್ಪ ಹಂಗೆ ನಮ್ಮಮ್ಮ. ಏನಾರ ಒಂದು ಸ್ವಲ್ಪ ವ್ಲಾಗ್ ಮಾಡ್ಬೇಕಾದ್ರೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಯೂಸ್ ಮಾಡ್ಕೊಳ್ಳೋಣ, ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತಂದರೆ ಜಾಸ್ತಿ ಮಾತಾಡಲ್ಲ. ಒಬ್ಬೊಬ್ಬನೇ ಮಾತಾಡಬೇಕು ಗೈಸ್, ಏನು ಮಾಡೋಣ? ಯೂಟ್ಯೂಬಲ್ಲಿ ಒಬ್ಬೊಬ್ಬನೇ ಮಾತಾಡೋದು ಭಾರಿ ಕಷ್ಟ. ಒಬ್ಬೊಬ್ಬನೇ ಮಾತಾಡಿದ್ರು ಜನ ನೋಡಲ್ಲ ಗೈಸ್, ಏನಂತೀರಾ? ಸೊ ಗೈಸ್, ಈಗ ನಾನು ನಮ್ಮ ಬೆಂಗಳೂರು ಮನೆಯಿಂದ ಊರ ಮನೆಗೆ ಹೋಗ್ತಾ ಇದ್ದೆ. ಇಲ್ಲಿಗೆ ಬಂದ್ರೆ ಅಲ್ಲಿ ಬಿಡಲ್ಲ, ಅಲ್ಲಿಗೆ ಬಂದರೆ ಇಲ್ಲಿ ಬಿಡಲ್ಲ. ನಮ್ಮ ಅಜ್ಜಿ ಕಾಲ್ ಮಾಡಿ ಕರೀತಾ ಇದ್ದಾರೆ, ಬಾಪ್ಪ ಕಾಯಿ ಕೀಳಿಸ್ಬೇಕು, ಜಮೀನ್ ಇದ್ರೆ ಸಾಲದು, ಕಾಯಿ ಕೀಳಿಸ್ಬೇಕು, ಎಲ್ಲ ಮಾಡಬೇಕು ಅಂತ. ಆ್ಯಂಡ್ ನನ್ನ ಥಿಂಗ್ಸ್ ಎಲ್ಲ ಎತ್ಕೊಂಡು ಹೋಗ್ತಾ ಇದೀನಿ. ಏನಕ್ಕೆ ಅಂತಂದರೆ ಕೇರಳಕ್ಕೆ ಹೋಗ್ತಾ ಇದೀನಿ ಗೈಸ್. ಕೇರಳಕ್ಕೆ ಹೋಗ್ಬೇಕು ಫ್ರೆಂಡ್ಸ್ ಜೊತೆ, ವೀಕೆಂಡ್ ಬಾಯ್ಸ್ ಕೆಸಪುರದ ಹುಡುಗರ ಜೊತೆ ಕೇರಳಕ್ಕೆ ಹೋಗ್ತಾ ಇದ್ದೀನಿ. ಅಮಾವಾಸ್ಯೆಗೆ ಒಂದು ಸ್ವಲ್ಪ ಶ್ರೇಷ್ಠ ಅಂತಂದ್ರೆ ಒಂದು ದೇವಸ್ಥಾನ, ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಇದು ಮಾಡ್ತಾ ಇದೀನಿ. ಆ್ಯಂಡ್ ನಿಮ್ಗೆ ತೋರ್ಸೋದು ಮರ್ತ್ಬಿಟ್ಟೆ, this is my secret. ನಾನು ಇಷ್ಟು ಬೆಳಗಿರೋದಕ್ಕೆ ಫೇರ್ ಆ್ಯಂಡ್ ಸಮಯ ಕಾರಣ ಗೈಸ್. ಆ್ಯಂಡ್ ಈ ಕೈ ಗೈಸ್ ಸಿಕ್ಕಾಪಟ್ಟೆ ಪೇನ್ ಬರ್ತಾ ಇದೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಈ ತಂಬು ಎರಡು ವರ್ಷ ಆಯಿತು ಗೈಸ್, ಏನೋ ಹಳೆ ಏಟು ಹೊಡೆದಿರೋದು. ಈಗ ಸಿಕ್ಕಾಪಟ್ಟೆ ಮದುವೆ ಆದ್ಮೇಲೆ ಸಿಕ್ಕಾಪಟ್ಟೆ ಪೇನ್ ಬರ್ತೈತೆ
ನಾನ್ ಮಾಡಿದ್ದಂತ ಹೇಳ್ಬೇಡಪ್ಪ.
ಗೈಸ್. ಈ ಇದು ಮಾಡಿರೋದು ಹೇಳ್ಕೊಳಂಗಿಲ್ಲ, ಆದ್ರೆ ಹೇಳ್ಬೇಕು. ಈ ನನ್ನ ಮಗ ಗೈಸ್ ಮಾಡಿರೋದು ಇವನೇ ಮಾಡಿದ್ದು ಗೈಸ್.
ಗೈಸ್, ನಾನಲ್ಲ ನಾನಲ್ಲ ನಾನು ಅವನಲ್ಲ.
ಹಿಡ್ಕೊಂಡು ಕೈನ ಹೆಂಗ್ ನುಲ್ಚ್ಬಿಟ್ಟ ಅಂತಂದ್ರೆ, ಅವತ್ತು ಹಿಂಗ್ ಹಾಕೊಂಡು ಹಿಂಗ್ ಚೆನ್ನಾಗಿ ನುಲ್ಚ್ಬಿಟ್ನಾ, ಏನೋ ಕೇಳಿದೆ, ಏನೋ ಮೊಬೈಲ್ ಕಿತ್ಕೊಳಕ್ ಹೋದೆ, ಆ ಟೈಮಲ್ಲಿ ನುಲ್ಚ್ಬಿಟ್ಟ. ಅವತ್ತಿಂದ ಪೇನ್ ಬಂದಿದ್ದು, ಒಳಗಡೆ ಬೋನ್ ಕ್ರ್ಯಾಕ್ ಆಗಿದೆ ಅಂತ ಹೇಳ್ತಾ ಇದಾರೆ, ಗೊತ್ತಿಲ್ಲ ನಿಜ ಗುರು.
ಓಹೋ ಅಣ್ಣ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯ ಕಣ ನೀನು.
ಏನೇ ಖರ್ಚ ಸಕ್ಕದ ಆಕ್ಟಿಂಗ್ ಅಲ್ಲ, ಡಾಕ್ಟರ್ ಹಂಗೆ ಹೇಳಿರೋದಕ್ಕೆ ಸುಮ್ ಸುಮ್ನೆ ಹಾಕೋತಾರ ಇದನ್ನ.
ಯಾವ ಡಾಕ್ಟ್ರು? ಯಾವ ಡಾಕ್ಟ್ರು?
ಈಗ ನೀನು ಏನಾರ ಫ್ರಾಕ್ಚರ್ ಏನಾರ ವಾಸಿ ಆಗ್ಲಿಲ್ಲ ಅಂತಂದ್ರೆ ನೀನೇ ರೆಡಿ ಮಾಡಿಸ್ಕೊಡ್ಬೇಕು ಕೈನ.
ಹಾ, ರೆಡಿ ಮಾಡಿಸ್ತೀನಿ ಮಾಡಿಸ್ತೀನಿ.
ಓಕೆ ಗೈಸ್, ನೋಡಿ ಗೈಸ್, ಉಗುರು ಬಣ್ಣ ಹಾಕೋತಾರ ಸ್ಟೈಲ್ನ ಹೆಂಗೆ ಹಾಕೋತಾ ಇದಾರೆ ನೋಡಿ. ಸಿಲಿಂಡ್ರ್ ಮೇಲೆ ಕಾಲು ಇಟ್ಕೊಂಡು ಕಾಲಿಗೆ ನೈಲ್ ಪಾಲಿಶ್ ಹಾಕೋತಾ ಇದಾರೆ. ಅಮ್ಮ ಎಲ್ ಕಲ್ತಮ್ಮ ಈ ವಿದ್ಯೆನ? ಅಮ್ಮ ಬಾಯ್, ಕೇರಳಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಹುಷಾರು ಮನೆ ತವ. ನಮ್ಮ ಲೋಹಿತಣ್ಣ ಇರ್ತಾನೆ ಮನೆ ನೋಡ್ಕೊಳಕ್ಕೆ, ಹುಷಾರಾಗಿ ನೋಡ್ಕೊಳ.
Done, yes, done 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 done.
ಹಾಂ ಹೋಯ್ತಾ ಬರ್ತಾ ಇರು.
ಹುಷಾರಾಗಿ ಹೊಡ್ರಪ್ಪ.
ಬಾಯ್ ಗಾಯ್ಸ್. ಬಾ ಅಂತ ಹೇಳ್ದೆ ಗಾಯ್ಸ್, ಬರಲ್ಲ ಅಂತ ಇದ್ದಾನೆ, ಕೆಲಸ ಐತೆ ಅಂತ.
ಕೆಲಸ ಇದೆ, ಕೆಲಸ ಕೆಲಸ ಇದೆ,
ಲಾಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಬಂದ, ಈ ಸತಿ ಕೇರಳಕ್ಕೆ ಬರೋಕ್ಕೆ ಬಾರಿ
ಕೆಲಸ ಇದೆ.
ಪ್ರಮೋಷನ್ ಮಾಡ್ಕೋತಾನೆ ಗೈಸ್, ಅವನ ಕೆಲಸ ಇದೆ. ಗಾಯ್ಸ್, ನಮ್ಮ ನವೆಂಬರ್ ತಿಂಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡದ ಬಾವುಟ ನೋಡೋಕ್ಕೆ ಚಂದ, ಹೆಂಗೆ ರಾ ರಾಜಿಸ್ತಾ ಇರುತ್ತೆ. ಆ್ಯಂಡ್ ಇಲ್ಲೇ ಇದ್ದಾರೆ ನಮ್ಮ ಶಿವಣ್ಣ, ಡಾಕ್ಟರ್ ಶಿವಣ್ಣ ರಣಗಲ್, ಭೈರತಿ ರಣಗಲ್.
ಅಣ್ಣ.
ಇಲ್ಲ, ನನ್ನ ಗಾಡೀಲಿ ಹೋಗಿದ್ರು ಬಾಯ್.
Hi, welcome back to Madan Gowda YouTube channel.
ಏನಣ್ಣ ಸಮಾಚಾರ?
ಹೇಳ್ಬೇಕಣ್ಣ, ಏನು ಸಮಾಚಾರ?
Welcome back to Madan Gowda YouTube channel. ಏನೋ ಅಪರೂಪ ಗುಡಿ ಕಾಣ್ಬಿಟ್ಟಿದ್ಯಲ್ಲ
ಸಿಲ್ಕ್ ಸಿಲ್ಕ್ ಸಿಟಿ ಬಂದಿದ ತಕ್ಷಣ ನಿನ್ನ ನೋಡ್ಬೇಕು ಅನ್ಸ್ತು. ಹತ್ತು ದಿನ ಬಿಟ್ಬಿಟ್ಟಿದ್ದಲ್ಲ, ಅದಕ್ಕೆ ಹಸಿ ನೋಡ್ಕೊಂಡು ಹೋಗೋಣ ಅಂತ.
ಹಂಗೆ. ಓ, ಮಿಸ್ ಮಾಡ್ಕೊತಿದ್ದೀನಿ ಅಂತ ನೋಡ್ಕೊಂಡು ಹೋಗಿ ಬಂದ.
ನೀನ್ ಮಾಡ್ಕೋತಾ ಇದೀಯ, ನಾನು ಮಾಡ್ಕೋತಾ ಇದ್ನು?
ಇಬ್ರು ಮಾಡ್ಕೋತೀವಿ ಕಣ.
ಅದಕ್ಕೆನಾ?
ಹ್ಞೂ
ಬಾ ಆಯ್ತು ಹಸಿ, ಏನಾದ್ರು ತಿನ್ನೋಣ, ಹೊಟ್ಟೆ ಹಸಿತಾ ಇದೆ.
ಬಾ,
ಚಾಟ್ ಗಿಟ್ ಏನೋ ತಿನ್ಕೊಂಡು ಹಂಗೆ ಊರ್ ಕಡೆ ಹೋಯ್ತೀನಿ.
ಕಾರಿಲ್ಲೇ ಹಾಕು, ನನ್ನ ಗಾಡಿ ತಗೋಣ.
ಬೈಕಲ್ಲೇ ಹೋಗೋಣ?
ಹ್ಞೂ
ಓಕೆ. ಏನಾ?
ಹ್ಞೂ ಬಿಡಪ್ಪ.
ಸೊ ಗೈಸ್ ನೋಡಿ, ಒಂದು ಬೈಟು ತಿಂತಾಯಿದ್ದೀವಿ ಮಸಾಲೆ ಪುರಿ. ನಿತೀಶ್ ಅಣ್ಣ ಮಸಾಲೆ ಪುರಿ ಕೊಡ್ಸವನೆ. ಆದರೆ ಇವನು ಮಾತ್ರ ಜಿಮ್ಗೆ ಹೋಗ್ಬೇಕಂತೆ ಗೈಸ್. ಡೈಲಿ ಎಂಟು ಗಂಟೆ ಅಂತ ಬರೋದು ಊರಿಗೆ. ಜಿಮ್ ಬಾಯ್ ಆಗಿದ್ದಾನೆ.
ಇದನ್ನೂ ತಿಂದ ಅಲ್ವಾ?
ಬರ್ ಬರ್ತಡೇ ಗಂಟೆ ಜಿಮ್ ಮಾಡ್ತಾನಂತೆ, ಆಮೇಲೆ ಬಿಟ್ಬಿಡ್ತಾನಂತೆ.
ಇದನ್ನೂ ತಿಂದ
ಏನು ಹೊಟ್ಟೆ ಇಲ್ಲ ಅಂತ ಕೇಳಿ ಹೇಳ್ತಾ ಇದ್ರು, ಬಿಡ್ತಾ ಇಲ್ಲ ಏನಂತೀಯ?
ನೋಡೋಣ ಏನಾಗುತ್ತೆ.
ಸೊ ಗಾಯ್ಸ್, ಈ ವಿಡಿಯೋ ಒಂದು ರ್ಯಾಂಡಮ್ ಡೈಲಿ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ಯಾವ ಥರ ವೀಡಿಯೋಗಳು ನೀವು ಇಷ್ಟಪಡ್ತಾ ಇದ್ದೀರಾ, ನಾನು ಯಾವ ಥರ ವೀಡಿಯೋಗಳು ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ, ಯಾವ ಥರ ಕಾಂಟೆಂಟು, ಚಾಲೆಂಜಿಂಗ್ ವೀಡಿಯೋಸಾ, ಇಲ್ಲಾಂದ್ರೆ ನನ್ನ ತಂಗಿ ಜೊತೆ ವೀಡಿಯೋಸಾ ಆ್ಯಂಡ್ ನಮ್ಮ ಅಮ್ಮನ ಜೊತೆ ಕುಕ್ಕಿಂಗ್ ವ್ಲಾಗ್ಸಾ, ಯಾವ ಥರ ಇಷ್ಟಪಡ್ತೀರಾ ಹೇಳಿ ಗಾಯ್ಸ್. ಖಂಡಿತವಾಗ್ಲೂ ಸಾಧ್ಯ ಆದರೆ ಆದಷ್ಟು ಟ್ರೈ ಮಾಡಿ ಮಾಡೇ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಇಷ್ಟ ಆಗಿಂತ ಮುಂಚೆ ನಮ್ಮ ಬಾಯ್ಸ್ ಎಲ್ಲ ಕೇಳಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ಎಲ್ಲ ಅವರವರೇ ಅವರವರೇ ಬಟ್ಟೆಗಳು ಹೊಂಚೋಷ್ಟರಲ್ಲಿ ಭಾರೀ ಕಾತುರರಾಗಿದ್ದಾರೆ. ಅಣ್ಣ ಎಲ್ಲ ರೆಡಿನಾ ಮಾವರೇ? ಓಹ್, ಜರ್ಕಿನ್ ಹಾಕೊಂಡು ಮುಂಗಾರು ಮಳೆ ಜ ಗಣೇಶ್ವರ ಆಗ್ಬಿಟ್ಟವ್ರೆ ಇವರು. ಓ ಅಣ್ಣ ದಿಗಂತು ಸೈಡ್ ಬೈಲಿ,
ಹಾಯ್ ಹಂಗೆ.
ಅಣ್ಣ ದಿಗಂತ ಆಗೋರೆ ಇವರು.
ದುನಿಯಾ ವಿಜಯ್.
ದುನಿಯಾ ವಿಜಯ್ ಅವರು. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ subscribe to Madan Gowda YouTube channel, Madhugowda YouTube channel ಹಾಗೂ ನಿಖಿಲ್ ನಿಶಾ ವ್ಲಾಗ್ಸ್. ಇದೇ ಥರ ಸಪೋರ್ಟ್ ಮಾಡ್ತಾರಿ. ಕೀಪ್ ನಾನು ಸಾಧ್ಯ ಆದಷ್ಟು ಎಂಟರ್ಟೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. And love you all, bye guys.